ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಕರುಣಾಮಯಿಯಾದ ಭಗವಂತ ಈ ಒಂದು ಸಮ ಈ ಒಂದು ಸಮಯದಲ್ಲಿ ಎಲ್ಲರಿಗೂ ಸಹ ಶಾಂತಿ, ನೆಮ್ಮದಿ ಮತ್ತು ನಗು ಇವುಗಳನ್ನ ದಯಪಾಲಿಸಲಿ ಅಂತೇಳಿ ಮೊದಲನೇದಾಗಿ ಆಶಿಸ್ತೇನೆ. ಈ ದಿನ ಹುಬ್ಬಳ್ಳಿಯ ಹುಬ್ಬಳ್ಳಿಯ ಪ್ರತಿಷ್ಠಿತ ಒಂದು ಸಮದ ಸ- ಮಠ ನಮ್ಮ ಸಿದ್ಧಾರೂಢರ ಅಜ್ಜಯ್ಯನ ಮಠ. ಇಲ್ಲಿ ಹೊಸದಾಗಿ ಸಿದ್ಧಾರೂಢ ಮಠದ ಆಟೋ ನಿಲ್ದಾಣ, ಬಸ ಆಟೋ ಸ್ಟ್ಯಾಂಡ್ ಅನ್ನ ಇನಾಗ್ರೇಷನ್ ಮಾಡಿದ್ದಾರೆ. ಇದಕ್ಕೆ ನಾಗರಾಜ್ ಗೌರಿ ಅವರ ಅನುದಾನದಲ್ಲಿ ಬಂದಿದೆ ಅಂತ ಹೇಳಿದ್ರು. ಒಂದು ಒಳ್ಳೆ ನಿಲ್ದಾಣ ಮಾಡಿದ್ದಾರೆ. ಈ ಭಾಗದಲ್ಲಿ ಭಕ್ತರಿಗೆ ಮತ್ತೆ ಓಡಾಡ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೆ ಆ, ಒಂದು ಒಳ್ಳೇದಾಗದ ರೀತಿಯಲ್ಲಿ ಎಲ್ಲ ಉತ್ತಮವಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನ ಸದುಪಯೋಗವನ್ನ ನಮ್ಮ ರಿಕ್ಷಾ ಚಾಲಕರು ಉಪಯೋಗಿಸ್ಕೋಬೇಕು. ಶಿಸ್ತಿನಿಂದ ಇರುವಂತದ್ದು, ಆ, ಮತ್ತೆ ಲೈನ್ ಡಿಸಿಪ್ಲಿನ್ ಇರುವಂತದ್ದು, ಯಾವುದೇ ಕಾರಣಕ್ಕೂ ರಸ್ತೆಗಳಲ್ಲಿ ನಿಂತು ಬೇರೆ ಟ್ರಾಫಿಕ್ನವರಿಗೆ ಸಮಸ್ಯೆ ಮಾಡಲಾರದಂತಹದ್ದು, ಆದಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡುವಂತಹ ವ್ಯವಸ್ಥೆಗಳನ್ನ ನಮ್ಮ ಎಲ್ಲ ರಿಕ್ಷಾ ಚಾಲಕರು ಅಳವಡಿಸಿಕೊಂಡ್ರೆ ಬಹಳ ಉತ್ತಮವಾಗ್ತದೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಒಂದೊಳ್ಳೆ ಇದು. ಮತ್ತೆ ಮುಂದೆ ಅವರು ಹೇಳ್ತಾ ಇದ್ರು, ಮತ್ತೆ ರಿಕ್ಷಾ ಚಾಲಕರು ಸಹ ಡಿಮಾಂಡ್ ಇಟ್ಟಿದ್ರು, ಇನ್ನೂ ಒಂದು ಎರಡು ಮೂರು ಬಹಳ ಅವಶ್ಯಕತೆ ಇದೆ ಅಂತೇಳಿ. ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾಡ್ಲಿ, ಹುಬ್ಬಳ್ಳಿ ಸಮೃದ್ಧಿ ಆಗ್ಲಿ, ಹುಬ್ಬಳ್ಳಿ ಸಮೃದ್ಧವಾಗಲಿ, ಹುಬ್ಬಳ್ಳಿ ಯಾವಾಗಲೂ ಹುಬ್ಬಳ್ಳಿಯಲ್ಲಿ ಮಲ್ಲಿಗೆ ಅರಳುವಂತೆ ಚಂದ ಇರ್ಲಿ ಅಂತೇಳಿ ನಾನು ನಾನಾದ್ರೂ ಆಶಿಸ್ತೇನೆ. ಇನ್ನ ಸೋಮವಾರದಿಂದ ಸಿದ್ಧಾರೂಢರ ಮಠ ಇದೆ, ಸಿದ್ಧಾರೂಢರ ಮಠದ ಜಾತ್ರೆ ನಡೀತಾ ಇದೆ. ಆ ದಿನ ನಮ್ಮ ಎಲ್ಲ ರಿಕ್ಷಾ ಚಾಲಕರು ಹೆಚ್ಚಿನದಾಗಿ ಫ್ರೀ ಆಗಿ ಬರುವಂತಹ ಆ, ಯಾತ್ರಾರ್ಥಿಗಳಿಗೆ ಮತ್ತು ಭಕ್ತರಿಗೆ, ಸಿದ್ಧಾರೂಢ ಮಠಕ್ಕೆ ಬರುವಂತವರಿಗೆ ಫ್ರೀಯಾಗಿ ಕರ್ಕೊಂಡ್ ಬರುವಂತದ್ದೆಲ್ಲ ಮಾಡ್ತಾರೆ. ಅದ್ರ ಬಗ್ಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂಬರ್ ಒನ್. ನಂಬರ್ ಟು, ಎರಡನೇದಾಗಿ ನಾ ಕಾನೂನು ನಮ್ಮ ವ್ಯವಸ್ಥೆಗಳ ಬಗ್ಗೆ ಹೇಳೋದಾದ್ರೆ, ಒಂದು ನೂರೈವತ್ತು ಕ್ಯಾಮ್ರಾನ ಫಿಕ್ಸ್ ಮಾಡಿದೆ. ನಮ್ಮೆಲ್ಲ ಆಫೀಸರ್ಸು ಮತ್ತೆ ಮೆನ್ನ ಮತ್ತೆ ಸಿಬ್ಬಂದಿಗಳನ್ನ ಡೆಪ್ಯೂಟ್ ಮಾಡಿದೆ. ಯಾವುದೇ ರೀತಿಯ ಸಮಸ್ಯೆಗಳಾಗದಾಗೆ, ಜನಗಳಿಗೆ ತೊಂದರೆ ಆಗದಾಗೆ, ಆದಷ್ಟು ಜನಗಳು ಈ ಒಂದು ಸಿದ್ಧಾರೂಢರ ಅಜ್ಜಯ್ಯನ ಜಾತ್ರೆಯನ್ನ ಎಂಜಾಯ್ ಮಾಡುವ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ನಿರ್ಭೀತವಾಗಿ, ಆರಾಮದಲ್ಲಿ, ಚಂದವಾಗಿ ಆ ಅಜ್ಜಯ್ಯನ ಸೇವೆ ಮಾಡಿಕೊಂಡು ಭಕ್ತರ ಆ ಆ ಅಜ್ಜಯ್ಯನ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಯಾವಾಗಲೂ ಒಳ್ಳೇದನ್ನೇ ಮಾಡ್ತಾ ಇರೋಣ, ಒಳ್ಳೇದೇ ನಡೀಲಿ, ಒಳ್ಳೇದೇ ಆಗ್ತದೆ. Thank you very much.